ಅಲ್ಲ, ನೀವಿಂತ ಡೈಜೆಸ್ಟ್ ಮಾಡ್ಕೊಂಡ್ಬಿಡ್ತೀರಾ, siddaramaiah ಡೈಜೆಸ್ಟ್ ಮಾಡ್ಕೊಳ್ಳೋದು ಕಷ್ಟ ಅಂತ.
siddaramaiah ಅವ್ರದ್ದು ಏನ್ ಮಾಡಿ ಪಾಪ, ಅವರು ಒಂಥರ ಪರ್ಸನಲಿ ಎಮೋಷನಲ್ ಮ್ಯಾನ್.
ಅದೇ.
ಅವರು 40 ಇಯರ್ಸ್ ಇಂದ ಅವ್ರದ್ದೇ ಆದಂತ ಬದುಕು. ಸುಳ್ಳ ನಿಜ ಇದ್ದಿದ್ರೆ ಬೇಕಾದ್ರೆ ಡೈಜೆಸ್ಟ್ ಮಾಡ್ಕೊಳ್ಳೋರು. ಸುಳ್ಳ ಈ ತರ ಮಾಡ್ತಾ ಇದಾರಲ್ಲ ಅಂತ ಅವ್ರಿಗೆ ಮಾನಸಿಕವಾಗಿ ಸ್ವಲ್ಪ ಹಿಂಸೆ ಆಗಿರಬಹುದು, ನಾನಿಲ್ಲ ಅಂತ ಹೇಳುದಿಲ್ಲ. ಬಟ್ ಇಡೀ ರಾಜ್ಯದ ಒಬ್ಬ ಹಿಂದೂ, ರಾಷ್ಟ್ರದಲ್ಲೇ ಕಾಂಗ್ರೆಸ್ ಪಕ್ಷ ಒಬ್ಬ ಎರಡನೇ ಸತಿ ಮುಖ್ಯಮಂತ್ರಿಯಾಗಿ ಒಬ್ಬ ಹಿಂದುಳಿದ ನಾಯಕನ ತೇಜೋವಾದಿಗೆ BJPಯವರು ಜನತಾದಳವರು ಹೊರಟ್ಬಿಟ್ರಲ್ಲ, ಅದಕ್ಕೆ ನಾವು ಇವತ್ತು ಇಡೀ ಪಕ್ಷ ಸರ್ಕಾರ, ನಾಳೆ ನಮ್ಮ AICC general secretary ಬರ್ತಾ ಇದ್ದಾರೆ, ಇಡೀ ನಮ್ಮ ರಾಷ್ಟ್ರೀಯ ಭಾರತೀಯ ಪಕ್ಷ ಏನೇ ಕಾಂಗ್ರೆಸ್ ಪಕ್ಷ ಏನಿದೆ, mallikarjun kharge ಅವರ ನೇತೃತ್ವದಲ್ಲಿ, ರಾಹುಲ್ ಗಾಂಧಿ ಅವರ ಮುಖಂಡತ್ವದಲ್ಲಿ siddaramaiah ನವರ ಪರವಾಗಿ ನಾವು ನಿಂತ್ಕೊಂಡಿದ್ದೇವೆ. ಅದಕ್ಕೆ ನನ್ನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ.
ಈಗ ನೀವೇ ಬಂಡೆ ಅವರಿಗೆ, ನೀವೇ ಬಂಡೆ.
ಬಂಡೆನೋ ಬಲನೋ ತೋಳೋ
ಮೆಟ್ಲು ಮೆಟ್ಲು.
ಏನೋ, ನಾನಂತೂ ಅವ್ರ ಪರ ಇದ್ದೀನಿ, ಮುಂದಕ್ಕೂ ಇರ್ತೀನಿ.
ಓಕೆ.
ಸರ್, ಮಂಡ್ಯದಲ್ಲೇನೆ ಗಲಾಟೆ ಆಗಿದೆ ಸರ್, bjp ಮತ್ತೆ JDS.
ಅವ್ರದ್ದು ಇದ್ದಿದ್ದೇ ರೀ, ಇದು ಟೆಂಪ್ರರಿ. ಹೆಂಗೋ ಅಡ್ಜಸ್ಟ್ಮೆಂಟ್ ಆಗಿ ಅದೇನೋ ಹೇಳ್ತಾರೆ, ಎನಿಮಿ ಎನಿಮಿ ಫ್ರೆಂಡ್ಸ್ ಅಂತಾರಲ್ಲ, ಹಂಗಿಬ್ರು ಹೆಂಗೋ ಒಂದಾಗಿ ಸದ್ಯಕ್ಕೆ ಹೆಂಗೋ ನಡೆಸ್ತಾ ಇದ್ದಾರೆ ಸಂಸಾರ. ಅದೆಲ್ಲ ಆಗ್ತದೆ ಎಲ್ಲ.
ಅಲ್ಲ, ಎನಿಮೀಸ್ ಎನಿಮೀಸ್ ಫ್ರೆಂಡ್ಸ್ ಅಂದ್ರೆ ಕಷ್ಟ ಅಲ್ವಾ ನಿಮಗೆ?
ಸಂಸಾರ ಒಡೆದೋಗ್ಬಿಡುತ್ತೆ ಸರ್.
ನೋಡಪ್ಪ, ಆಗ್ಬೇಕಾಯ್ತು, ಆಂಟಿ ಕಾಂಗ್ರೆಸ್ ವೋಟ್ ಆಯ್ತು, ಜನ ತೀರ್ಪು ಕೊಟ್ಟವ್ರೆ, ಆಯ್ತು. ಈಗ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ವಿ. ಈಗ ಹಿಂದೆ ಕುಮಾರಸ್ವಾಮಿ ಜೊತೆ ಹೋಗಿ 1ಕ್ಕೆ ಬಂದಿದ್ದು, ಈಗ ಇವ್ರ ಜೊತೆ ಹೋಗಿ 9ಕ್ಕೆ ಬಂದ್ವಿ, ಬೆಟರ್ ಅಲ್ವಾ? ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಸೆಟ್ಲ್ ಆಗ್ಬೇಕಲ್ಲ, ಭೂಮಿ ಒಳಗಡೆ, ಭೂಮಿ ಎಷ್ಟೆಷ್ಟು ನೀರು ಕುಡಿತಾರೆ ಕುಡಿದು ಒಳಗಡೆ ಹೋಗ್ಬೇಕಲ್ಲ, ಅಂತರ್ಜಲ ಹೆಚ್ಚಬೇಕಲ್ಲ. ಹಂಗೆ ನಮ್ಮ ಕಾಂಗ್ರೆಸ್ ಜಲ ಹೆಚ್ಚದೆ.
ಪಾದಯಾತ್ರೆ ಮುಗಿದ್ಮೇಲೆ ಒಡೆದೋಗ್ಬಿಡುತ್ತೆ ಸರ್.
ಸರ್, CP Yogeshwar ನಿಮ್ಮನ್ನು ಭೇಟಿ ಮಾಡಿದಾರಂತೆ ಸರ್. ಅವತ್ತು ಪಾದಯಾತ್ರೆಯಲ್ಲೂ ಕಾಣಿಸ್ಕೊಳ್ಳಿಲ್ಲ ಅವರು, ಕಾಂಗ್ರೆಸ್ ಸೇರ್ತಾರೆ.
ನನಗೆ ಗೊತ್ತಿಲ್ಲ, ಅದು ಅವ್ರ ಪಾರ್ಟಿ. ನನಗೆ.